Hi friends, welcome back to my channel. ಹಲಸಿನ ಹಣ್ಣಿನ ಸೀಸನ್ ಆದ ಕಾರಣ ಹಲಸಿನ ಹಣ್ಣಿನ ಗಟ್ಟಿಯನ್ನು ಮಾಡ್ತಾ ಇದ್ದೇನೆ. ನಾನಿಲ್ಲಿ ಹಲಸಿನ ಎಲೆಯಲ್ಲೇ ಹಲಸಿನ ಗಟ್ಟಿಯನ್ನು ಮಾಡ್ತಾ ಇದ್ದೇನೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ 6 to 8 hours ನೆನೆ ಹಾಕಿದ ರೈಸನ್ನು ತಗೊಳ್ಳಿ. ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಈ ಥರ ರುಬ್ಬಿ ತನ್ನಿ. ಈ ಥರ ಡ್ರೈ ಆಗಿರಬೇಕು, ಗಟ್ಟಿಯಾಗಿರಬೇಕು. ನೋಡಿ, ಈ ಥರ ಗಟ್ಟಿಯಾಗಿರಬೇಕು. ಇದನ್ನು ಮುಚ್ಚಳ ಮುಚ್ಚಿಟ್ಟು ಒಂದು ಸೈಡಿಗೆ ಇಡಿ. ನೆಕ್ಸ್ಟ್ ಹಲಸಿನ ಹಣ್ಣಿನ ಸೋಳೆಯನ್ನು ತಗೊಳ್ಳಿ. ಇದನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಟ್ಟುಕೊಳ್ಳಿ. ನಾರ್ಮಲಿ ಎಲ್ಲರೂ ಈ ಸೋಳೆಯನ್ನು ಅಕ್ಕಿಯೊಟ್ಟಿಗೆ ಹಾಕಿ ರುಬ್ಬಿಕೊಂಡು ಗಟ್ಟಿ ಮಾಡ್ತಾರೆ. ನಾನಿಲ್ಲಿ ಹಾಗೆ ಮಾಡೋದಲ್ಲ. ಇಲ್ಲಿ ಇದನ್ನು ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿಟ್ಕೊಳ್ಳಿ. ನೋಡಿ, ಈ ಥರ ಪೀಸಸ್ ಆಗಿ ಮಾಡಿಟ್ಟುಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಬೇಕಾದ ತೆಂಗಿನಕಾಯಿಯನ್ನು ಕೆರೆದುಕೊಳ್ಳುವ. ನೆಕ್ಸ್ಟ್ 4 ಏಲಕ್ಕಿಯನ್ನು ತಗೊಂಡು ಕುಟ್ಟಿ ಪುಡಿ ಮಾಡಿಟ್ಟುಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಬೆಲ್ಲ ತಗೊಳ್ಳಿ. ಅದಾದ ನಂತರ ಗ್ಯಾಸಲ್ಲಿ ಒಂದು ಬಾಣಲೆ ಇಟ್ಟು ತುಪ್ಪ ಹಾಕಿಕೊಳ್ಳಿ. ತುಪ್ಪ ಬಿಸಿಯಾದಾಗ ನಾವು ಕಟ್ ಮಾಡಿಟ್ಟಿರುವಂತಹ ಹಲಸಿನ ಸೋಳೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಟ್ಟುಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ. ಸೋಳೆ ಒಳ್ಳೆ ರೀತಿಯಲ್ಲಿ ಫ್ರೈ ಆದಾಗ ನಾವು ತೆಗೆದಿಟ್ಟಿರುವಂತಹ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು. ನೋಡಿ, ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಿದ ನಂತರ ಈ ಕನ್ಸಿಸ್ಟೆನ್ಸಿಗೆ ಬಂದಾಗ ನಾವು ತುರಿದಿಟ್ಟಿರುವಂತಹ ತೆಂಗಿನಕಾಯಿಯನ್ನು ಹಾಕಿಕೊಳ್ಳಿ. ಹಾಕಿದ ನಂತರ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಸ್ವಲ್ಪ ಡ್ರೈ ಆಗುವ ರೀತಿಯಲ್ಲಿ ಇರಬೇಕು. ಇದರ ಜೊತೆಗೆ ನಾವು ಕುಟ್ಟಿ ಪುಡಿ ಮಾಡಿಟ್ಟಿರುವಂತಹ ಏಲಕ್ಕಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಈ ಥರ ಡ್ರೈ ಆದಾಗ ಗ್ಯಾಸ್ ಆಫ್ ಮಾಡಿ ಇದನ್ನು ಒಂದು ಪಾತ್ರೆಯಲ್ಲಿ ಎತ್ತಿಟ್ಟುಕೊಳ್ಳಿ. ನೆಕ್ಸ್ಟ್ ಹಲಸಿನ ಗಟ್ಟಿ ಮಾಡಲಿಕ್ಕೋಸ್ಕರ ಹಲಸಿನ ಎಲೆಯನ್ನು ಈ ಶೇಪಲ್ಲಿ, ಅಂದರೆ ಕಾರ್ನ್ ಶೇಪಲ್ಲಿ ರ್ಯಾಪ್ ಮಾಡಿ ಇಟ್ಟಿರುವಂಥದ್ದು. ಅದರಲ್ಲಿ ಒಂದು ಎಲೆಯನ್ನು ತಗೊಳ್ಳಿ. ತಗೊಂಡು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ತಗೊಂಡು ಕೈಯನ್ನು ಒದ್ದೆ ಮಾಡಿಕೊಂಡು ನಾವು ರುಬ್ಬಿಟ್ಟಿರುವಂತಹ ಅಕ್ಕಿ ಹಿಟ್ಟನ್ನು ಈ ಥರ ಫಿಲ್ ಮಾಡಿ. ಫಿಲ್ ಮಾಡುವುದಂತ ಹೇಳಿದರೆ ಫುಲ್ಲಾಗಿ ಫಿಲ್ ಮಾಡುವಂಥದ್ದಲ್ಲ, ಈ ಥರ ಸೈಡ್ ಸೈಡಿಗೆ ಅಂಟಿಸ್ತಾ ಬನ್ನಿ. ಅಲ್ಲಿ ಗ್ಯಾಪ್ ಇರಬಾರ್ದು, ಈ ಥರ ಫುಲ್ ಕವರ್ ಆಗಿರಬೇಕು. ಹೀಗೆ ಸೈಡ್ ಸೈಡ್ ಅಂಟಿಸ್ತಾ ಬರಬೇಕು. ನೋಡಿ, ಈ ಥರ ಅಂಟಿಸ್ತಾ ಬರಬೇಕು.
ನೆಕ್ಸ್ಟ್ ನಾವು ಬೇಯಿಸಿ ಇಟ್ಟಿರುವಂತಹ ಸೋಳೆಯ ಆ ಮಿಕ್ಸಿಂಗ್ ಉಂಟಲ್ಲ, ಅದನ್ನು ತೆಗೆದು ಈ ಥರ ಇದರೊಳಗೆ ಸ್ಪೂನ್ನ ಸಹಾಯದಿಂದ ಈ ಥರ ಇದರೊಳಗೆ ಫಿಲ್ ಮಾಡ್ತಾ ಬನ್ನಿ. ನೋಡಿ, ಮೇಲಿನವರೆಗೆ ಫಿಲ್ ಆಗೋದು ಬೇಡ, ಸಾಧಾರಣ ಒಂದು ಲೆವೆಲ್ನವರೆಗೆ ಫಿಲ್ ಮಾಡಿ. ನೋಡಿ, ಈ ಥರ ಫಿಲ್ ಮಾಡಬೇಕು. ಫಿಲ್ ಮಾಡಿದ ನಂತರ ಸೈಡ್ ಸೈಡಲ್ಲಿದ್ದಂತಹ ಈ ಅಕ್ಕಿ ಹಿಟ್ಟನ್ನು ಇದಕ್ಕೆ ಕವರ್ ಮಾಡ್ತಾ ಬನ್ನಿ. ಈ ಥರ ಮುಚ್ಚಬೇಕು. ಈ ಥರ ಕವರ್ ಮಾಡಿದರೆ ಆಯಿತು. ನೋಡಿ, ಇದು ಒಂದು ಈ ಥರ ಕವರ್ ಮಾಡಿದರೆ ಕಾರ್ನ್ ಶೇಪಿನ ಗಟ್ಟಿ ರೆಡಿ ಆಗ್ತದೆ. ಅದೇ ರೀತಿ ಬಾಕಿ ಇರೋದನ್ನು ಕೂಡ ಈ ಥರ ಫಿಲ್ ಮಾಡ್ತಾ ಬನ್ನಿ. ನೋಡಿ, ಬಾಕಿ ಇರುವುದೆಲ್ಲ ರೆಡಿ ಆಯಿತು. ನೆಕ್ಸ್ಟ್ ಗಟ್ಟಿಯನ್ನು ಸ್ಟೀಮ್ ಮಾಡಲಿಕ್ಕೋಸ್ಕರ ನಾನಿಲ್ಲಿ ಗ್ಯಾಸಲ್ಲಿ ಕುಕ್ಕರ್ ಇಟ್ಟಿದ್ದೇನೆ. ಕುಕ್ಕರಿಗೆ ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೇನೆ. ಈ ಸ್ಟೀಮರ್ನ ಹೈಟಿನ ಅನುಸಾರವಾಗಿ ನಿಮಗೆ ಎಷ್ಟು ನೀರು ಬೇಕು ಅಂತೇಳಿ ಗೊತ್ತಾಗ್ತದೆ. ಆ ಬೇಸಲ್ಲಿ ನೀರು ಹಾಕಿ ಈ ಥರದ ಸ್ಟೀಮರನ್ನೊಂದು ಇಟ್ಟುಕೊಳ್ಳಿ. ನಾವು ಫಿಲ್ಲಿಂಗ್ ಮಾಡಿ ಇಟ್ಟಿರುವಂತಹ ಕಾರ್ನ್ ಶೇಪಿನ ಗಟ್ಟಿಯನ್ನು ಇದರ ಒಳಗೆ ಇಟ್ಟುಕೊಳ್ಳುವ. ನೋಡಿ, ಈ ಥರ ಇದರಲ್ಲಿ ಚಕ್ಕೆ ಎಲೆಯಲ್ಲಿ ಮಾಡಿದ ಗಟ್ಟಿ ಕೂಡ ಉಂಟು. ನೆಕ್ಸ್ಟ್ ಕುಕ್ಕರ್ನ ಮುಚ್ಚಳ ಮುಚ್ಚಿ ಒಂದು 20 ನಿಮಿಷದವರೆಗೆ ಇದನ್ನು ಸ್ಟೀಮಲ್ಲಿ ಬೇಯಿಸಿಕೊಳ್ಳುವ. ವಿಸಿಲ್ ಹಾಕಲಿಕ್ಕಿಲ್ಲ, ಹಾಗೆ 20 ನಿಮಿಷ ಬಿಡುವ. ನೋಡಿ, ಕರೆಕ್ಟ್ 20 ನಿಮಿಷ ಆದ ನಂತರ ಒಳ್ಳೆ ರೀತಿಯಲ್ಲಿ ಇದು ಬೆಂದಿದೆ. ನೋಡಿ, ಕಾರ್ನ್ ಶೇಪಿನ ಗಟ್ಟಿ ಹೇಗೆ ಉಂಟಂತೇಳಿ ನೋಡೋಣ. ನೋಡಿ, ಈ ರೀತಿ ಇದನ್ನು ಅನ್ರ್ಯಾಪ್ ಮಾಡುವಂಥದ್ದು. ನೋಡಿ, ಇದು ಒಳ್ಳೆ ಸಾಫ್ಟಾಗಿ ಬಂದಿದೆ. ನೋಡಿ, ಕಟ್ ಮಾಡಿ ನೋಡುವ. ನೋಡಿ, ಯಾವ ರೀತಿಯಲ್ಲಿ ಉಂಟು ಅಂತೇಳಿ. ನೋಡಿ, ಒಳ್ಳೆ ಟೇಸ್ಟಿಯಾಗಿರುವಂಥ ಕಾರ್ನ್ ಶೇಪಿನ ಗಟ್ಟಿ ತಯಾರಾಗಿದೆ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದುವರೆಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ. Thank you.